ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಚಾಮರಾಜನಗರದ ವರ್ತಕರ ಭವನದಲ್ಲಿ ನಡೆಯಿತು. ನೂತನ ಅಧ್ಯಕ್ಷರಾಗಿ ಸಿದ್ದಲಿಂಗಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಲಕ್ಕೂರ್ ಪ್ರಸಾದ್ ರವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಪುಟ್ಟರಂಗಶೆಟ್ಟಿ, ಎಚ್ಎಂ ಗಣೇಶ್ ಪ್ರಸಾದ್, ವಿಧಾನ ಪರಿಷತ್ ಸದಸ್ಯ ಶಿವಕುಮಾರ್, ಅಂಸಿ ಪ್ರಸನ್ನಕುಮಾರ್, ನೂತನ ಅಧ್ಯಕ್ಷ ಸಿದ್ದಲಿಂಗಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಲಕ್ಕೂರ್ ಪ್ರಸಾದ್, ಕೆರೆಗೋಡು ಸೋಮಶೇಖರ್, ರಾಜ್ಯ ಸಮಿತಿ ಸದಸ್ಯ ಮಹೇಂದ್ರ ಸಿಂಗ್, ಖಜಾಂಚಿ ಪುಟ್ಟರಾಜು, ನಿಕಟಪೂರ್ವ ಅಧ್ಯಕ್ಷ ದೇವರಾಜ್ ಕಪಸೋಗೆ, ರವಿಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ಹೊಸ ಜಿಲ್ಲೆಯಾದಾಗ ಅಸ್ತಿತ್ವಕ್ಕೆ ಬಂದ ನಮ್ಮ ಚಾಮರಾಜನಗರ ಜಿಲ್ಲಾ ಸಂಘದಲ್ಲಿ ಪ್ರಸ್ತುತ 170, 175 ಸದಸ್ಯರಿದ್ದೇವೆ. ಕಳೆದ 25 ವರ್ಷಗಳಿಂದ ಅವಿರೋಧ ಆಯ್ಕೆ ಮಾಡುತ್ತಾ ಇಡೀ ರಾಜ್ಯದಲ್ಲಿ ಮಾದರಿಯಾಗಿದ್ದ ನಮ್ಮ ಈ ಸಂಘಕ್ಕೆ ಇದೇ ಮೊದಲ ಬಾರಿಗೆ ಅನಿವಾರ್ಯ ಕಾರಣಗಳಿಂದಾಗಿ
ನಾಣ್ಯ ಇರ್ತಕ್ಕಂಥ ಒಂದು ಅಸ್ತ್ರ ಹ್ಯಾಂಗ್ ಬೇಕಾದ್ರೂ ಕುಯ್ಬೋದು. ಹಾಗಂತ ಮನಸ್ಸಿಗೆ ಬಂದ ಕುಯ್ಯಕ್ಕೆ ಹೋಗ್ಬಾರ್ದು ಅಂತ ನನ್ನ ಭಾವನೆ. ಯಾವುದನ್ನ ಕುಯ್ಬೇಕು, ಯಾವುದನ್ನ ಬಿಡಬೇಕು ಅಂತ ಯೋಚನೆ ಮಾಡಿ ಕುಯ್ದರೆ ಅದರಿಂದ ಒಳ್ಳೆಯ ಶ್ರೇಯಸ್ಸಾಗ್ತದೆ. ಯಾಕಂದರೆ ನಾವೆಲ್ಲ ಮನುಷ್ಯರೇ, ನಾವೆಲ್ಲ ಒಂದೇ. ನಾನು ಬರ್ತಾ ಬರ್ತಾ ಹೇಳಿ ಒಬ್ರಿಗೆ, ನೋಡ್ರಿ, ನಾವೆಲ್ಲ ಒಳ್ಳೆಯವರು, ಅವ್ರು ಕೆಟ್ಟವರು ಯಾರು ಹೋಗಲ್ಲ. ಎಲ್ಲರಲ್ಲೂ ಒಂದಲ್ಲ ಒಂದು ಕೆಟ್ಟತನ ಇರುತ್ತೆ, ಒಳ್ಳೆಯದು ಇರ್ತದೆ. ಅದು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಳೋದು ಮನುಷ್ಯ ಧರ್ಮ. ಆ ದಿಕ್ಕಿನಲ್ಲಿ ನಮ್ಮ ನಮ್ಮ ಏನು ವೃತ್ತಿಯನ್ನು ಮಾಡ್ತೀವಿ, ಅದರ ಜನಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಬಸವಣ್ಣ ಹೇಳೋದು ಕಾಯಕವೇ ಕೈಲಾಸ ಅಂತ. ನಾವು ಯಾವುದೇ ಕೆಲಸ ಮಾಡೋದ್ರಲ್ಲಿ ಅದರಲ್ಲಿ ಶಿವನನ್ನು, ಭಗವಂತನನ್ನು ಕಾಣ್ಬೋದು ಅನ್ನೋ ಮಾತನ್ನು ಬಸವಣ್ಣ ಹೇಳಿದ. ಹಾಗಾಗಿ ನಾವು ಪತ್ರಿಕಾ ರಂಗದಲ್ಲಿ ಕೆಲವರು ಸಣ್ಣವರು ಅಂದ್ಕೊಂಡು ನಾವೇನು ಅಯ್ಯೋ ನಾವು ಒಂದು ಸಣ್ಣ ಪುಟ್ಟ ಪತ್ರಿಕೆ ಮಾಡಿ, ಇವು ಸಣ್ಣ ಪತ್ರಿಕೆಗಳಿಂದ ದೊಡ್ಡದಾಗೋದು, ಕಾತ್ಕೊಂಡು ನೋಡಿ ಸಣ್ಣದಿಂದೇ ದೊಡ್ಡದಾಗಿ ಬೆಳೀತಕ್ಕಂಥದ್ದು. ಅಂದರೆ ಯಾವುದೇ ಕೆಲಸವನ್ನು ಮಾಡುವಾಗ ಪ್ರಾಮಾಣಿಕತನದಿಂದ, ನಿಷ್ಠೆಯಿಂದ ಮಾಡಿದ್ರೆ ಖಂಡಿತವಾಗಿ ಅದರಲ್ಲಿ ನಮ್ಗೆ ಶ್ರೇಯಸ್ಸು ಸಿಗ್ತದೆ. ಯಾಕಂದರೆ ಅನೇಕ ಸ್ನೇಹಿತರು, ನನ್ನ 40-47 ವರ್ಷದಿಂದ ಅನೇಕ ಪತ್ರಕರ್ತರು ನೋಡಿದ್ದೀನಿ. ಎಲ್ಲರೂ ನಮ್ಮ ಚಾಮರಾಜನಗರ ಭಾಗದಿಂದಲೇ ಮೈಸೂರು, ಬೆಂಗಳೂರಿನಲ್ಲಿ ನಾವು ಬರ್ತೀನಿ, ನಮ್ಮ ಊರು ಬಂದು, ಸರ್ ನಾನು ಇಂಥವ್ರು ಅಂದ್ರೆ, ಓಹ್, ನನ್ನ ಸ್ನೇಹಿತರು ಬರ್ರಿ ಬರ್ರಿ, ನಮ್ಮೂರು ಅಂದ್ರೆ ನಮ್ಗೆ ಭಾಳ ಖುಷಿ. ಯಾಕಂದ್ರೆ ನಮ್ಮ ಜಿಲ್ಲೆಯವರು ಅಂತಂದ್ರೆ ನಮ್ಗೆ ಸಂತೋಷ, ನಮ್ಮ ತಾಲೂಕರು ಅಂದರೆ. ಹಾಗಾಗಿ ಆ ಮಟ್ಟಕ್ಕೆ ಬೆಳೆದಿದೆ. ಈಗ ಉದಾಹರಣೆಗೆ ನಾನು ಈಗ ಹೇಳಿದ್ನಲ್ಲ, ನಮ್ಮ MLC ಆಗಿರೋರು ನಿಮ್ಮ ಪತ್ರಿಕೆಯಿಂದೇ ಹೆಸರನ್ನ ಮಾಡಿ ಈಗ ರಾಜಕೀಯಕ್ಕೆ ಬಂದರೆ ಜನಸೇವೆಗೆ ಅವರು ಪಾಪ ಇಲ್ಲಿ ಜನಸೇವೆ ಮಾಡಿದ ಮುಂದೆ ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಮತ್ತೆ ಮತ್ತಷ್ಟು ಜನಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಾ ಹೊಸ MLC.
ಮೇಲ್ಮನೆ ಹಾಗಾಗಿ ಬಹುಶಃ ನಾನು ಮೊದಲೇ ಹೇಳಿದಾಗೆ ಪತ್ರಿಕಾ ಮಾಧ್ಯಮ ಅದು ಒಂದು ಅಂಗ.
ಸರ್, ಒಂದು ನಿಮಿಷ.
ಅದು ಯಾರು ಒಳ್ಳೆಯವರು ಯಾರು ಕೆಟ್ಟವ್ರನ್ನ ನೇರವಾಗಿ ಗುರುತಿಸ್ತಕ್ಕಂಥ ರಂಗ ಪತ್ರಿಕಾ ರಂಗ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಒಬ್ಬ ರಾಜಕಾರಣಿ, ಏನೋ ಏನೋ ಬರದ ಅಂತ ತಕ್ಷಣಕ್ಕೆ ಅವ್ರ ಮೇಲೆ ಸಿಡಿದು ಬೀಳೋದು ಸರಿಯಲ್ಲ. ನಾನು ಒಂದು ನಿಮಿಷ ಅದರಿಂದ ಮುಂದೆ ಯೋಚನೆ ಮಾಡಿ ಅವ್ರು ಬರೆದ್ರಲ್ಲಿ ತಪ್ಪಿದೆಯಾ ಸರಿ ಇದೆಯಾ, ತಪ್ಪಿದ್ರೆ ತಿದ್ಕೊಳ್ತಕ್ಕಂಥ ಕೆಲಸ ನಾನು ಮಾಡಿ, ತಪ್ಪಿಲ್ಲದೆ ಹೋದರೆ ಅವ್ರನ್ನೇ ಕರೆದು ನಾನೇನು ತಪ್ಪು ಮಾಡಿಲ್ಲ, ನನ್ನೇ ಈ ಥರ ನೀವು ಬರೆದೆ ಅಂತ ಕೇಳೋದು ಧರ್ಮ ಅಂತ ಅಂದ್ಕೊಂಡು ನಾನು ಹಾಗೆ ಮಾಡ್ತೀನಿ. ಅದೇನಿಲ್ಲ, ನೇರವಾಗಿ ಫೋನ್ ಮಾಡಿದ್ರೆ ಅಂದರೆ ಯೋ ಮರ ನಾನೇನು ಮಾಡಿ ನನ್ನೇ ಈ ಥರ ಬರ್ದಿದ್ದೆ ಅಂತ. ತಪ್ಪು ಮಾಡಿದ್ರೆ ಹೌದು ನೀನು ನನ್ನ ಎಚ್ಚರಿಸಿದ್ದೆ, ನಾನು ಅದನ್ನು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ ಅಂತಂದಿರೋದು ಇದೆ.
ಒಂದು ಅಡ್ವೈಸ್ ಏನಂತಂದ್ರೆ, ಚುನಾವಣೆ ಆಗಿದೆ, ಅಲ್ಲಿ ಮರಿಬೇಕು, ಅಲ್ಲಿಂದ ಮುಂದಕ್ಕೆ ರಾಜಕಾರಣ ಮಾಡ್ಕೊಂಡು ಹೋಗ್ಬಾರ್ದು. ಯಾಕಂದ್ರೆ ಈಗ ಪತ್ರಕರ್ತರ ಚುನಾವಣೆಗಳನ್ನು ಭಾರಿ ಕೆಟ್ಟದಾಗಿ ನಡೆದಿರೋದು ನನಗೆ ಗೊತ್ತಾಗಿದೆ. ನನಗೆ ನಾವು ಕೋಆಪರೇಟಿವ್ ಎಲೆಕ್ಷನ್ ಅಲ್ಲಿ ದುಡ್ಡು ಕೊಡ್ತಾರೆ, ಹಂಗ್ ಮಾಡ್ತಾರೆ, ನೇರ ಚುನಾವಣೆಯಲ್ಲಿ ಹಿಂಗ್ ಮಾಡ್ತಾರೆ, ವೋಟ್ ಇಷ್ಟು ಕೊಡ್ತಾರೆ, ಇದನ್ನೆಲ್ಲ ನಾವು ಪತ್ರಕರ್ತರೇ ಬರೆದು ಇವತ್ತು ಪತ್ರಕರ್ತರ ಸಂಘದ ಚುನಾವಣೆ ಯಾವ ಮಟ್ಟಕ್ಕೆ ಕೆಟ್ಟ ಹೆಸರು ತಗೊಂಡಿದೆ ಅಂತಂದ್ರೆ, ಬಹಳಷ್ಟು ಕಡೆಗಳಲ್ಲಿ ಈ ಕೆಲವು ಜಿಲ್ಲೆಗಳಲ್ಲಿ ನನಗೆ ಗಮನಕ್ಕೆ ಬಂದಿದೆ. ಅದನ್ನ ಟೆಲೆಕ್ಸ್ ರವಿ ಒಬ್ಬ ಸುಧಾರಣೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವನು ಕಂಪ್ಲೇಂಟ್ ಕೊಡಬೇಕು, ಅದನ್ನ ಪ್ರೂವ್ ಮಾಡಬೇಕು, ಇದೆಲ್ಲ ಮಾಡಬೇಕು. ಇಷ್ಟೆಲ್ಲದರ ನಡುವೆ ಪತ್ರಕರ್ತರ ಸಂಘದ ಚುನಾವಣೆ ನಡೆಸೋದು ಬಹಳ ಕಷ್ಟದ ಕೆಲಸ. ನಾನು ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ, ಬಟ್ ಬಹಳ ಸ್ಟ್ರಿಕ್ಟ್ ಆಗಿದ್ದೆ ನಾನು. ಹಂಗಾಗಿ ಅದರ ಆ ಚುನಾವಣೆನ ಬಂದು ಓಟ್ ಹಾಕಿರೋರು ನೋಡಿರೋರು ಗೊತ್ತು ನಾನು ಎಷ್ಟು ಸ್ಟ್ರಿಕ್ಟ್ ಆಗಿ ನಡೆಸಿದೆ ಅಂತ. ಇಷ್ಟೆಲ್ಲದರ ನಡುವೆ ನಾನು ಇವತ್ತು ನಡೆಸಿದ್ದಾನೆ ರವಿ, ಬಹಳ ಚೆನ್ನಾಗಿ ಒಳ್ಳೆ ಕೆಲಸಗಳು ಮಾಡಿದ್ರಿ. ಆಮೇಲೆ ನೀವು ಹೊಸ ಪದಾಧಿಕಾರಿಗಳಿರ್ಬೋದು, ಹಳಬರು ಇರ್ಬೋದು, ಇದನ್ನ ಇಲ್ಲಿಗೆ ಮರಿಬೇಕು. ಪತ್ರಕರ್ತರಲ್ಲಿ ಯಾವತ್ತುವರೆಗೂ ಒಗ್ಗಟ್ಟಿರೋದಿಲ್ಲೋ ಆವತ್ತು ನಿಮ್ಮ ಮೇಲೆ ಸವಾರಿ ಮಾಡೋಕ್ಕೆ ರಾಜಕಾರಣಿಗಳಾದಿಯಾಗಿ ಎಲ್ಲರೂ ಪ್ರಯತ್ನ ಪಡ್ತಾರೆ. ನೀವು ಒಗ್ಗಟ್ಟಿಂದ ಇದ್ರೆ, ನೀವು ಪ್ರಾಮಾಣಿಕವಾಗಿದ್ರೆ ಬೇರೆಯವರು ಎಲ್ಲರೂ ನಮ್ಮನ್ನ ಗೌರವಿಸ್ತಾರೆ. ನಾವೇ ಅಪ್ರಾಮಾಣಿಕರಾಗ್ಬಿಟ್ಟಾಗ, ನಾವೇ ಇಂಥ ಶಾರ್ಟ್ ಕಟ್ಗಳಲ್ಲಿ ಎಲ್ಲ ಮಾಡಕ್ ಹೋಗಿ, ನನ್ಗೆ ಯಾರೋ ಒಬ್ಬ ಸ್ನೇಹಿತರುಗಳು ಫೋನ್ ಮಾಡಿದ್ರು, ಶಿವಕುಮಾರ್ MLC ಆಗ್ಬಿಟ್ಟಿದ್ದಾರೆ, ಗ್ರಾಂಟ್ ಹಾಕ್ಸ್ಕೊಡ್ತೀನಿ ನಮ್ಗೆ ಓಟ್ ಹಾಕು ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ರು ಅಂತ. ಅಂತ ದುರಂತ, ಅಷ್ಟು ದುಸ್ಥಿತಿಗೆ ನಾನು ಅವ್ರು ಹೇಳ್ತಾರೆ ಗ್ರಾಂಟ್ ಹಾಕಲ್ಲ ಅಂತ ಅದನ್ನೆಲ್ಲ ನೀವು ಕೇಳಲು ಬಿಡಿ. ನೀವು ಇದು ಈ ತರದ್ ನಡೆದಿರೋದು ನನಗೆ ಕೇಳಿ ಆಶ್ಚರ್ಯ ಆಗೋಗ್ಬಿಡುತ್ತೆ ನನಗೆ, ಏನಪ್ಪಾ ಇದು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಅದು ಯಾವನು ಹೇಳಿದಾನೋ ಗೊತ್ತಿಲ್ಲ, ಆದ್ರೆ ಆ ಥರದ್ದೆಲ್ಲ ಆಗ್ಬಾರ್ದು ಒಂದು. ಆಮೇಲೆ ಎರಡನೇದಾಗಿ, ಇವತ್ತು ಪತ್ರಕರ್ತರ ಸುದ್ದಿಗಳಿಗೆ ಇವತ್ತು ಕ್ರೆಡಿಬಿಲಿಟಿ ಪ್ರಶ್ನೆ. ಇವತ್ತು ನಮ್ಮ ಸುದ್ದಿಗಳಿಗೆ ಎಷ್ಟು ಮಾನ್ಯತೆ ಸಿಗ್ತಾ ಇದೆ, ಎಷ್ಟು ಜನ ನಂಬ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಮಾಧ್ಯಮಗಳಲ್ಲಿ ಇವತ್ತು ಒಂಥರ ಸರ್ಕಸ್ ಕಂಪ್ನಿಗಳ ತರ ಆಗೋಗ್ಬಿಟ್ಟಿದ್ದಾವೆ. ತೋರಿಸಿದ್ದನ್ನೇ ತೋರಿಸಿ, ತೋರಿಸಿದ್ದನ್ನೇ ತೋರಿಸಿ, ಬರ್ದಿದ್ದನ್ನೇ ಬರ್ದು, ಹೇಳಿದ್ದನ್ನೇ ಹೇಳಿ ಇವತ್ತು ನಮ್ಮ ಕ್ರೆಡಿಬಿಲಿಟಿ ಇವತ್ತು ಬಹಳ it is at stakes. ಹಂಗಾಗಿ ನಾವು ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ. ನಾವು ನಾವು ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡದೆ ಹೋದ್ರೆ ಏನು ಪುಟ್ಟರಂಗ ಶೆಟ್ಟರ್ ಹೇಳೋದು ನಾಲ್ಕನೇ ಸ್ತಂಭ ಅನ್ನೋ ಅದನ್ನ ಸ್ವತಂತ್ರ ಪೂರ್ವದಿಂದ ಹಿಡಿದು ಇವತ್ತಿನವರೆಗೂ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ. ಆ ಗೌರವ ಉಳಿಸ್ಕೊಂಡ್ ಬಂದಿದ್ದೀವಿ. ಆ ಗೌರವನ ಮುಂದಕ್ಕೆ ಇನ್ನೊಂದು ಶತಮಾನಕ್ಕೆ ನಾವು ತಗೊಂಡೋಗುವಂತದ್ದು, ಅದನ್ನ ಕಾಪಾಡುವಂತ ಕೆಲಸ ನಮ್ಮೆಲ್ಲರ ಮುಂದೆ ಇದೆ. ಬರೀ ಸುದ್ದಿ ಬರೆಯೋದೇ ಅಲ್ಲ, ಇಂಥ ಒಂದು ಕೆಲಸಗಳು ಮಾಡಬೇಕಾಗುತ್ತೆ. ನಾವು ಅದ್ರ ಬಗ್ಗೆ ಎಲ್ಲರಿಗೂ ಎಚ್ಚರಿಕೆ ಇರಲಿ. ಯಾಕಂತಂದ್ರೆ ಇವತ್ತು ನಾನು ಬಹಳಷ್ಟು ಚಾಮರಾಜನಗರ ಭಾಗಕ್ಕೂ ರಿಲೇಟೆಡ್ ಆಗಿರೋ ಪ್ರಶ್ನೆಗಳನ್ನು ಹಾಕಿದ್ದೀನಿ, ಇಲ್ಲ ಅಂತಲ್ಲ. ಇದನ್ನ ನಮ್ಮ ಕೆಮ್ಮಗುರು ಸೋಮು ಹೇಳಿದ್ರು, ಏನಾಗಿದೆ ಇದನ್ನ ಅಂತ ಅಂದ್ಬಿಟ್ಟು. 40,000 ರೂಪಾಯಿ ಅಂದ್ರೆ ಸರ್ಕಾರ ಎಷ್ಟು ನೀಚರು ಅನ್ನಕ್ಕೆ ಅಧಿಕಾರಿಗಳು 40,000 ಮೇಲಿರೋರಿಗೆ ನಾವು ಪೆನ್ಷನ್ ಕೊಡಲ್ಲ ಅಂತಂದ್ರೆ ಇವ್ರ ಪ್ರಕಾರ ನಾವು ಗುಲಾಮರಾಗಿ 20,000, 25,000, 30,000 ದುಡಿಬೇಕು. ಇವ್ರು ಮಾತ್ರ 1.5 ಲಕ್ಷ, 2 ಲಕ್ಷ, 3 ಲಕ್ಷ ಸಂಬಳ ತಗೊಂಡೋಗ್ಬೇಕು. ಇದನ್ನ ನಾನು ಅದನ್ನ ಸ್ಪಷ್ಟವಾಗಿ ಕೇಳಿದ್ದೀನಿ. ಈ ತರ ಎಲ್ಲ ಸರಳೀಕರಿಸುವಂತ ಒಂದು ಆಲೋಚನೆ ಸರ್ಕಾರದ ಮುಂದೆ ಇದೆಯೇ? ಇಲ್ಲ ಇದ್ರೆ ಏನು, ಇಲ್ಲ ಇಲ್ಲದೆ ಇದ್ರೆ ಯಾಕೆ? ಈ ತರ ಇದೇ ನೇರವಾಗಿ ಬರೆದಿದ್ದೀನಿ. ಸ್ವಲ್ಪ ಪ್ರಶ್ನೆ ಸ್ವಲ್ಪ ಕ್ರೂರವಾಗಿದೆ, ಆದ್ರೂ ಮುಖ್ಯಮಂತ್ರಿಗಳ ಉತ್ತರ ಕೊಡ್ಬೇಕಾಗಿರೋದ್ರಿಂದ ಏನು ಉತ್ತರ ಬರುತ್ತೆ ಅಂತ ನೋಡೋಣ. ಆಮೇಲೆ ಹೊಸ ಅಡ್ವರ್ಟೈಸ್ಮೆಂಟ್ ಪಾಲಿಸಿ, ಹೊಸ ಜಾಹೀರಾತು ನೀತಿ ಬಗ್ಗೆ ನಾನು SC ST ಮತ್ತೆ OBC ಪತ್ರಕರ್ತರಿಗೂ ಒಂದು ಅಡ್ವರ್ಟೈಸ್ಮೆಂಟ್ ಎಕ್ಸ್ಟ್ರಾ ಕೊಡಬೇಕು, ಯಾಕಂದ್ರೆ ಪತ್ರಿಕೆಗಳು ನಡೆಸೋದು ಬಹಳ ಕಷ್ಟ ಆಗಿದೆ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ. ಮತ್ತೆ ಅದೇ ತರ ಹೊಸ ಜಾಹೀರಾತು ನೀತಿ ಎಲ್ಲಾ ಪತ್ರಿಕೆಗಳಿಗೂ, ಯಾಕಂದ್ರೆ ಇವತ್ತು ಜಾಹೀರಾತು ಇಲ್ಲದೆ ನಡೆಸೋ ಏನಾಗ್ಬಿಟ್ಟಿದೆ, ಎಲ್ಲಾ ಪತ್ರಿಕೆಗಳಿಗೂ ಈಗ ಪ್ಯಾಕೇಜ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಈಗ ಯಾವ ಒಂದು ಜಾತ್ರೆ ನಡೀತಾ ಇದೆ, ಹೋಗ್ಬಿಟ್ಟು ಯಾವ್ದು ಅಡ್ವರ್ಟೈಸ್ಮೆಂಟ್ ತಗೊಂಬನ್ನಿ, ಇದನ್ನು ಪುಟ್ಟರಂಗ ಶೆಟ್ಟರ್ಗೆಲ್ಲ ಸ್ವಲ್ಪ ತೊಂದರೆ ಆಯ್ತಾ ಇರ್ಬೇಕು ಇವೆಲ್ಲ, ಗಣೇಶ್ ಪ್ರಸಾದ್ಗೆಲ್ಲ, ಹಂಗಾಗಿ ಹೋಗಿ ತಗೊಂಬನ್ನಿ ಅಡ್ವರ್ಟೈಸ್ಮೆಂಟ್. ಈ ತರ ಆಗಿ ಇವತ್ತು ಪತ್ರಕರ್ತರನ್ನ ಯಾವ ಲೆವೆಲ್ ಇಳಿಸ್ಬಿಟ್ಟಿದ್ದಾರೆ ಅಂದ್ರೆ, ನಾವೇನಾದ್ರು ಕಾಣಿಸಿದ್ರೆ ಓ ಈ ಶಿವಕುಮಾರ್ ಬರ್ತಾರೆ ನಿರಪ್ಪ ಅಂತ ಅಂದ್ಬಿಟ್ಟು ಪುಟ್ಟರಂಗ ಶೆಟ್ಟರ್ ಸೈಡ್ ಹೊರಟೋಗ್ಬಿಡ್ತಾರೆ, ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಕೇಳ್ತೀವಿ ಅಂತ. ಆ ಮಟ್ಟಕ್ಕೆ ಇವತ್ತು ರಾಜಕಾರಣಿಗಳು ಎದುರೋಗ್ಬಿಟ್ಟಿದ್ದಾರೆ. ಇದನ್ನ ತಪ್ಪಿಸೋದಕ್ಕೆ ನಾವು ಹೊಸ ಜಾಹೀರಾತು ನೀತಿ ತಗೊಂಡ್ಬಂದು ಎಲ್ಲಾ ಪತ್ರಿಕೆಗಳಿಗೂ ಜಾಹೀರಾತು ಬಂದು ಆ ಪತ್ರಿಕೆಗಳು ಸರ್ವೈವ್ ಆಗ್ಬೇಕು. ನಮ್ಗೆ ಅದು ಲಾಭದಾಯಕವಾಗಿ ನಡೀತಿದ್ದೋ ಇಲ್ವೋ, ಆದ್ರೆ ಪತ್ರಿಕೆಗಳು ಉಳಿಬೇಕು, ಲಾಭದಾಯಕವಾಗಿರ್ಬೇಕು. ಮತ್ತೆ ಅಲ್ಲಿರೋ ಕಾರ್ಮಿಕರೇನಿದ್ದಾರೆ ಮತ್ತೆ ಜರ್ನಲಿಸ್ಟ್ ಏನಿದ್ದಾರೆ ಅವ್ರಿಗೆಲ್ಲ ಒಂದು ನ್ಯಾಯಯುತವಾದಂತ ಸಂಬಳ ಸಿಗ್ಬೇಕು ಅನ್ನೋದು ಒಂದು ಆಸೆಗೆ ಇದು ನಾನು ತರಲೇಬೇಕು ಅಂತ ಅಂದ್ಬಿಟ್ಟು ಇದನ್ನ ಒತ್ತಾಯಪೂರ್ವಕವಾಗಿ ಮಾಡಿ ಈಗಾಗಲೇ ನಾನು ಹಾಗೆ ಮುಂದಿನ ತಿಂಗಳು 11 ಬಂದ್ರೆ 3 ತಿಂಗಳಾಗುತ್ತೆ ಅಷ್ಟೇ. ಇನ್ನು 6 ವರ್ಷ ನನಗೆ ಮಾಡಿರೋದು ಮುಖ್ಯಮಂತ್ರಿಗಳು. ನಾನು ಅಷ್ಟು ಏನು 6 ವರ್ಷದವರೆಗೂ ಟೈಮ್ ತಗೊಳಲ್ಲ. ಈ ಸೆಷನ್ ಆಗಿದ ತಕ್ಷಣನೇ, ಯಾಕಂದ್ರೆ ಇದು ನನ್ನ ಮೊದಲನೇ ಸೆಷನ್ ಆಗಿರೋದ್ರಿಂದ ಬೇರೆ ಬೇರೆ ವಿಚಾರಗಳನ್ನ ತಗೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಹುಲಿ ದಾಳಿ ಇರ್ಬೋದು, ಇಲ್ಲಾಂದ್ರೆ ಚಿಕ್ಕೋಳೆ ಸುವರ್ಣವತಿಗೆ ಲಿಫ್ಟ್ ಇರಿಗೇಷನ್ ಅಲ್ಲಿ ನೀರು ತಗೊಂಡ್ಬಂದು ಗ್ರಾವಿಟಿಯಲ್ಲಿ ಹನೂರು ಕಡೆಗೆ ತಗೊಂಡು ಹೋಗೋದು, ಕಾವೇರಿ ನೀರನ್ನ ನಾವು ಎಷ್ಟು ಉಪಯೋಗಿಸ್ತಾ ಇದೀವಿ, ಈ ತರದ ಪ್ರಶ್ನೆಗಳು ಸ್ವಲ್ಪ ಈ ಭಾಗಕ್ಕೆ ಜನರಿಗೆ, ಬಡವರಿಗೆ, ರೈತರಿಗೆ ಸಹಾಯ ಆಗುವಂತ ಪ್ರಶ್ನೆಗಳು ಜಾಸ್ತಿ ಆಗಿರೋದ್ರಿಂದ ಮುಂದಿನ ಇದರಲ್ಲಿ, ಯಾಕಂದ್ರೆ ನನಗೆ ಚಾಮರಾಜನಗರ ಜಿಲ್ಲೆ ಮೋಸ್ಟ್ಲಿ ಯಾರು ಓಡಾಡಿದಾರೋ ಇಲ್ಲೋ ಗೊತ್ತಿಲ್ಲ, ನಾನು ಕಣ್ಣು ಮುಚ್ಕೊಂಡು ಓಡಿಸಿದ್ರೆ ನಿಂತು ಊರು ಅಂದ್ರೆ ಹೊರಟೋಗ್ಬಿಡ್ತೀನಿ ನಾನು. ಯಾಕಂದ್ರೆ ಆ ಕಾಲದಿಂದ ಈ 30-35 ವರ್ಷದಿಂದ ಸುತ್ತಿ ಎಲ್ಲ ನೋಡಿರೋದ್ರಿಂದ ಮಹಾದೇವ ಪ್ರಸಾದ್ ಅವ್ರ ಕ್ಷೇತ್ರ ಇರ್ಬೋದು, ಪುಟ್ಟರಂಗ ಶೆಟ್ಟಿ ಕ್ಷೇತ್ರ ಇರ್ಬೋದು, ನಮ್ಮ ಕೃಷ್ಣಮೂರ್ತಿ ಅವರು ಇರ್ಬೋದು, ಅನೂರು ಮಂಜುನಾಥ್ ಅವ್ರದ್ದು ಇರ್ಬೋದು. ಯಾಕಂದ್ರೆ ನಿಮ್ ಚಾಮರಾಜನಗರ ಜಿಲ್ಲೆಯಲ್ಲಿ ನಾನು ನೋಡಿದ್ದೀನಿ, ಎಲ್ಲ ವರ್ಕೋಹಾಲಿಕ್ಸ್ MLAಗಳೆಲ್ಲ ಅವರು ಬಂದಿದ ತಕ್ಷಣ ಇಟ್ಕೊಂಡ್ಬಿಡ್ತಾರೆ, ಮುಖ್ಯಮಂತ್ರಿಗಳು ಆಗ್ಲೇಬೇಕು ಅಂತ ಅಂದ್ಬಿಟ್ಟು ಹೇಳಿ ಒತ್ತಡ ಮಾಡಿ ಕೆಲಸ ಮಾಡಿಸುವಂತ ಅದೃಷ್ಟವಂತ ನಿಮ್ಗೆಲ್ಲ ಒಳ್ಳೆಯ ಶಾಸಕರುಗಳು ಸಿಕ್ಕಿದ್ದಾರೆ. ಹಂಗಾಗಿ ಪುಟ್ಟರಂಗ ಶೆಟ್ಟರ್ ಹೇಳ್ತಾರೆ, ಒಂದು ಔತಣ ಕೂಟ ಕೊಟ್ಟು ನಿಮ್ಮನ್ನೆಲ್ಲ ನಾನು ಭೇಟಿ ಆಯ್ತೀನಿ ಅಂತ ಅಂದ್ಬಿಟ್ಟು. ಅದು ಮೋಸ್ಟ್ಲಿ ಜನವರಿ ಕೊನೆ ವಾರದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಏನಾದ್ರು ಮಂತ್ರಿಗಿರಿ ಸಿಕ್ಕಿದ್ರೆ, ಇಲ್ಲ ಪುಟ್ಟರಂಗ ಶೆಟ್ಟರ್ಗೋ ಇಲ್ಲಾಂದ್ರೆ ಕೃಷ್ಣಮೂರ್ತಿ ಅವ್ರಿಗೋ ಇಬ್ಬರೊಬ್ಬರು ಸಿಕ್ಲಿ ಅಂತ ಅಂದ್ಬಿಟ್ಟು ನಮ್ಮ ಆಸೆ. ಹಂಗಾಗಿ ಕೆಲವು ವಿಚಾರಗಳು ಹೇಳಿದ್ದಾರೆ. ಏನಂತಂದ್ರೆ ವಿಮೆ ಸೌಲಭ್ಯ ಇರಬೇಕು ಪತ್ರಕರ್ತರ ಸಂಘದಲ್ಲಿ ಎಲ್ಲ ಮೆಂಬರ್ಸ್ಗೆ ಅಂತ ಅಂದ್ಬಿಟ್ಟು ಅದನ್ನ ನೀವು ಮಾಡ್ಕೋಬೇಕು. ಮೆಂಬರ್ಶಿಪ್ ಅಲ್ಲಿ ನೀವು ಫಂಡ್ ಜಾಸ್ತಿ ಕಲೆಕ್ಟ್ ಮಾಡಿಕೊಂಡು ಮೆಂಬರ್ಶಿಪ್ ನ ದುಡ್ಡನ್ನ ಅದನ್ನ ನೀವು ವಿಮೆಗೆ ಕನ್ವರ್ಟ್ ಮಾಡ್ಕೊಂಡು ಹೋದ್ರೆ ನೀವು ಪ್ರೀಮಿಯಂ ಕಟ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಪತ್ರಕರ್ತರು ಮತ್ತೆ ಪತ್ರಕರ್ತರ ಫ್ಯಾಮಿಲಿಗಳಿಗೆ ಹೆಲ್ತ್ ಸೆಕ್ಯೂರಿಟಿ ಇರಬೇಕು. ಇಲ್ಲಾಂದ್ರೆ ಇವತ್ತು ಯಾರಾದ್ರೂ ಒಬ್ರು ಅನಾರೋಗ್ಯ ಆಗೋಗ್ಬಿಟ್ರೆ ಅವ್ರ ಮನೆಯವರು ಚಿತ್ರಣ ಆಗ್ಬಿಡ್ತಾರೆ, ಯಾವ ರಾಜಕಾರಣಿಗಳು ನಿಮ್ಮನ್ನ ಬಂದು ಮಾತಾಡ್ಸಲ್ಲ. ನನ್ನ ಎಕ್ಸ್ಪೀರಿಯನ್ಸ್, ನನಗೆ ಎಲ್ಲಾ ಚೀಫ್ ಮಿನಿಸ್ಟರ್ಗಳು ಪರಿಚಯ, ಎಲ್ಲಾ ಮಿನಿಸ್ಟರ್ಗಳು ಪರಿಚಯ, ಎಲ್ಲ MLAಗಳು ಪರಿಚಯ. ನಾನು ಹುಷಾರಿಂದ ಯಾವಾಗ ಬಿಟ್ಟಿದ್ದು 40 ದಿನ ಅಡ್ಮಿಟ್ ಆಗ್ಬಿಟ್ಟಿದ್ದೆ, ಯಾವನು ಬಂದು ನೋಡಲಿಲ್ಲ. ಅದಕ್ಕೆ ನಿಮ್ಗೆ ಈ ಭ್ರಮೆಯಲ್ಲಿ ಇರಕ್ ಹೋಗ್ಬೇಡಿ ಅಂತ ಅಂದ್ಬಿಟ್ಟು ನೀವೇ ವಿಮೆ ಮಾಡ್ಕೊಂತ ಇರೋದು ಒಳ್ಳೇದು. ಹಂಗಾಗಿ ಯಾರ ಮೇಲೂ ಅವಲಂಬಿತರಾಗಬೇಡಿ. ನಿಮ್ಮನ್ನೇನಾದ್ರು 3 ಲಕ್ಷ 4 ಲಕ್ಷ ಈ ತರ ಏನಾದ್ರು ಹೆಚ್ಚು ಬಿಲ್ ಏನಾದ್ರು ಆಗೋಗ್ಬಿಟ್ಟು ನಿಮ್ ಕೈಯಲ್ಲಿ ಆಗಲ್ಲ ಅಂತಂದ್ರೆ ನೀವು ನನಗೆ ಕಳಿಸಿ ನಮ್ಮ ಕಚೇರಿ ತಗೊಂಡ್ ಕೊಡಿ. ನಾನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಯಾವುದೇ ಪತ್ರಕರ್ತರು ಅಲ್ಲ, ರೈತ ಸಂಘದವ್ರು ಇರ್ಬೋದು, ಯಾರೇ ಹೋರಾಟಗಾರರು ಇರ್ಬೋದು, ಯಾರೇ ಬಂದ್ರೂ ಕೊಡಿಸೋ ಜವಾಬ್ದಾರಿ ನಂದಂತ ನಾನು ಹೇಳ್ತಾ ಇದ್ದೀನಿ. ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಸಿದ್ಧಲಿಂಗ ಸ್ವಾಮಿಯವರು. ಕ್ಷೇಮಾಭಿವೃದ್ಧಿ ನಿಧಿನ ಸ್ಥಾಪಿಸ ಒಳ್ಳೇದದು, ಆದ್ರೆ ಅದು ಮಿಸ್ಯೂಸ್ ಆಗಬಾರ್ದು. ಅದು ನಿಮ್ಗೆ ಏನು ಪತ್ರಕರ್ತರ ಸಂಘದಲ್ಲಿ ಏನ್ ಬರುತ್ತೆ, ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿರೋ ಅದು ಮಾಡಿದ್ದೆ, ಆ ರೆವಿನ್ಯೂ ಏನ್ ಬರುತ್ತೆ ಅದ್ರಲ್ಲಿ 30% ಕ್ಷೇಮಾಭಿವೃದ್ಧಿ ನಿಧಿಗೆ ನೀವು ಟ್ರಾನ್ಸ್ಫರ್ ಮಾಡಬೇಕು. ಇವಾಗ ಒಂದು ತಿಂಗಳಲ್ಲಿ 30 ಪ್ರೆಸ್ ಕಾನ್ಫರೆನ್ಸ್ ನಡೆದು 30,000 ರೂಪಾಯಿ ಬಂದ್ರೆ ಅದರಲ್ಲಿ ಒಂದು 30% ಅಂದ್ರೆ 9,000 ರೂಪಾಯಿ ಎತ್ತಿ ಆ ಕ್ಷೇಮಾಭಿವೃದ್ಧಿ ನಿಧಿಗೆ ಹೋಗ್ಬೇಕು. ಆ ಕ್ಷೇಮಾಭಿವೃದ್ಧಿ ನಿಧಿನ ನೀವು ಸ್ಥಾಪನೆ ಮಾಡಿ. ನಾನು ವೈಯಕ್ತಿಕವಾಗಿ ಇವತ್ತೇ 25,000 ರೂಪಾಯಿ ನಾನು ಕೊಡಕ್ಕೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ನನ್ನ ವೈಯಕ್ತಿಕವಾಗಿ ನಾನು ಅದನ್ನ ಎನ್ಕರೇಜ್ ಮಾಡ್ತೀನಿ. ಈ ತರದ್ದೆಲ್ಲ ನಮ್ಗೆ ಸೆಕ್ಯೂರಿಟಿ ಇರಬೇಕು. ನಾವು ಇನ್ನೊಬ್ಬರ ಮನೆ ಬಾಗಿಲು ಹೋಗಿ ಇನ್ನೊಬ್ಬರು ಹತ್ರ ಹೋಗಿ ಭಿಕ್ಷೆ ಮಾಡುವಂತ ಪರಿಸ್ಥಿತಿಗೆ ಪತ್ರಕರ್ತರು ಬರಬಾರ್ದು. ಅವ್ರಿಗೆ ಅಂತ ಒಂದು ಘನತೆ, ಗೌರವ ಮತ್ತೆ ಸಂಸಾರ ಇದೆಲ್ಲ ಇರೋದ್ರಿಂದ ಆದಷ್ಟು ನಾವು ಜವಾಬ್ದಾರಿಯಿಂದ ಇರಬೇಕು. ಇನ್ನೊಂದು ವಿಚಾರ ಏನಂತಂದ್ರೆ, ಮಹದೇವ ಪ್ರಸಾದ್ ಅವರು ಕಟ್ಟಡ ಕಟ್ಸ್ಕೊಟ್ಮೇಲೆ ಅದು ಇನ್ನೂ PWD ಅವ್ರ ಹತ್ರ ಇದೆ, ಪತ್ರಕರ್ತರ ಸಂಘಕ್ಕೆ ಟ್ರಾನ್ಸ್ಫರ್ ಆಗಿಲ್ಲ ಅಂತ ಅಂದ್ಬಿಟ್ಟು ಅದನ್ನ ಪ್ರಪೋಸಲ್ ಬರಲಿ. ಮೊನ್ನೆ ನಾನು ಜಿಲ್ಲಾಧಿಕಾರಿಗಳಿಗೂ ರೀಸೆಂಟ್ ಆಗಿ ಒಂದು KDP meeting ಇತ್ತು, ಯಾವುದು ಈ ರೈತರದ್ದು ಕರೆದಿದ್ರು ಮೊನ್ನೆ ಒಂದು ಮೀಟಿಂಗ್, ಪುಟ್ಟರಂಗ ಶೆಟ್ಟರು ಇದ್ರು ಮೀಟಿಂಗ್ ಅಲ್ಲಿ ಎಲ್ಲ ಒಂದು ಮಹದೇಶ್ವರ ಬೆಟ್ಟದ್ದು ವಿಚಾರದಲ್ಲಿ ಕರೆದಿದ್ರು. ಅವತ್ತು ನಾನು ಹೇಳಿದ್ವಿ, ಜಿಲ್ಲಾಧಿಕಾರಿಗಳು ಪ್ರಪೋಸಲ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ್ಮೇಲೆ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ಕುಂತು ಎಲ್ಲ ನಿಮ್ಮ ಶಾಸಕರನ್ನ 4 ಜನನು ಕರ್ಕೊಂಡೋಗಿ ಕುಳಿಸಿ ಇದನ್ನ ನಿಮ್ಮ ಪತ್ರಕರ್ತರ ಸಂಘಕ್ಕೆ ಬರೋ ತರ ಅದನ್ನ ಅದೇನು ದೊಡ್ಡ ಕಷ್ಟ ಆಗಲ್ಲ, ಅದನ್ನ ಮಾಡಿಸ್ಕೊಡ್ತೀವಿ. ಎಲ್ಲರ ಸಹಕಾರ ತಗೊಂಡು ಅದನ್ನ ಮಾಡ್ತೀನಿ. ಆಮೇಲೆ ಇನ್ನೊಂದು ಹೌಸಿಂಗ್ ಸೊಸೈಟಿ ಹೇಳಿದ್ದೀನಿ. ಹೌಸಿಂಗ್ ಸೊಸೈಟಿ ನೀವು 40 ಲಕ್ಷ ರೂಪಾಯಿ ದುಡ್ಡಿದೆ ಅಂತ ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಪತ್ರಕರ್ತರು ಜಾತಿ ಮೀರಿ ಧರ್ಮ ಮೀರಿ ಇರೋದನ್ನ ಕಲಿಬೇಕು. ನೀವು ಹೌಸಿಂಗ್ ಸೊಸೈಟಿ ಮಾಡಿದ್ರೆ SC ST ಇರಲೇಬೇಕು, OBC ಇರಲೇಬೇಕು, ಎಲ್ಲಾ ಜಾತಿವರೆಗೂ ನೀವು ಅವಕಾಶ ಮಾಡ್ಕೊಡ್ಬೇಕು. ಇಲ್ಲಿ ಸುಮ್ಮನೆ ಒಂದೊಂದು ಜಾತಿವರೆಗೆ ಇವಾಗ ಬರೀ ಜೈನರು ಮಾತ್ರ ಈ ಬಿಲ್ಡಿಂಗು, ಬ್ರಾಹ್ಮಣರು ಮಾತ್ರ ಒಂದು, ಲಿಂಗಾಯತರು ಒಂದು ಕೇರಿ, ಇದೆಲ್ಲ ಹೋಗ್ಬೇಕು. ನಾವು ಅಂಥವ್ರ ವಿರುದ್ಧ ನಾವು ಮೊದಲೇ ಪ್ರತಿಭಟನೆ ಮಾಡಬೇಕು. ನೀವೇನಾದ್ರೂ ಇದನ್ನ ಮಾಡಿದ್ರೆ ಮಾತ್ರ ಇಂಥದಕ್ಕೆಲ್ಲ ನಾನು ಸಹಕಾರ ಕೊಡೋದಿಲ್ಲ. ನಾವು ಜಾತಿ ಮಶಾಣಕ್ಕೆ ದುಡ್ಡು ಹಾಕಲ್ಲ, ದೇವಸ್ಥಾನಕ್ಕೆ ದುಡ್ಡು ಹಾಕಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ನಾನು ಗ್ರಾಂಟಲ್ಲಿ. ಯಾವ ಸಾರ್ವಜನಿಕ ಮಶಾಣ ಇದೆ ಅವ್ರಿಗೆಲ್ಲ ದುಡ್ಡು ಕೊಡೋಣ ಬೇಕಂದ್ರೆ. ಅವ್ನು ಸಾಯೋವಾಗ್ಲೂ ಆ ಜಾತಿಗೆ ಹೋಗಿ ಸಾಯೋಕೆ ನಾವೇ ದುಡ್ಡು ಕೊಡ್ಬೇಕು ಅಂತವ್ರಿಗೆ ನಾವೆಲ್ಲ ಎನ್ಕರೇಜ್ ಮಾಡೋದು ಬೇಡ. ಮತ್ತೆ ಇನ್ನೊಂದು ಏನಂತಂದ್ರೆ ಇದನ್ನ ಕೇಳಿದ್ದಾರೆ, ಇನ್ನೊಂದು ಕೇಳಿದ್ದಾರೆ ಕೆಲವು ಬೆನಿಫಿಟ್ಸ್ ಈ ಕಡೆ ಕೊಡ್ಬೇಕು ಅಂತ ಅಂದ್ಬಿಟ್ಟು. ಅದೆಲ್ಲ ನಿಮ್ಮ ಶಾಸಕರ ನಿಧಿ ಇವಾಗ ಏನು ಮುಖ್ಯಮಂತ್ರಿಗಳು 50 ಕೋಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ ಪುಟ್ಟರಂಗ ಶೆಟ್ಟರಿಗೆ, ಗಣೇಶ್ ಅವರಿಗೆ, ಇದೆಲ್ಲ MLAಗಳಿಗೆಲ್ಲ, MLCಗಳಿಗೆಲ್ಲ ಏನೋ ಒಂದು 10 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ ಬರುತ್ತೆ ಇಲ್ಲೋ ಗೊತ್ತಿಲ್ಲ. ನೀವೆಲ್ಲ ಇವ್ರು ಇಟ್ಕೋಬೇಕು, ಇಂಥ ಬೆನಿಫಿಟ್ಸ್ಗೆಲ್ಲ ಇವ್ರು ಇಟ್ಕೊಳ್ಳಿ. ಆಮೇಲೆ ನನಗೆ ಸಿಕ್ಕಿದಂತ ಅವಕಾಶದಲ್ಲಿ ನಾನು ಮೀಡಿಯಾ ಅಕಾಡೆಮಿ ಮೆಂಬರ್ ಆಗಿರುವಾಗ ಚಾಮರಾಜನಗರದಲ್ಲಿ ನಮ್ಮ ಗೋವಿಂದ್ ಇರ್ಬೋದು, AC Prabhakar ಇರ್ಬೋದು, ನಂದೀಶ್ ಇರ್ಬೋದು, ಪ್ರತಿ ವರ್ಷನೂ ಮಾಧ್ಯಮ ಅಕಾಡೆಮಿಯಲ್ಲಿ ಪ್ರಶಸ್ತಿ ಚಾಮರಾಜನಗರ ಬರಂಗೆ ನಾನು ನೋಡ್ಕೊಂಡಿದ್ದೆ. ಆಮೇಲೆ ಎಲ್ಲ ಸಾಮಾಜಿಕ ನ್ಯಾಯದ ಮೇಲೆ ನಾವು ಅವಾರ್ಡ್ ಕೊಡ್ತಾ ಇದ್ವಿ. ನಾವು ಯಾರಿಗೂ ಅರ್ಜಿ ಹಾಕಿದವ್ರಿಗೆ ನಾನು ಅವಾರ್ಡ್ ಕೊಡ್ತಾ ಇದ್ವಿ, ಅರ್ಜಿ ಹಾಕಿದವ್ರಿಗೆ ಕೊಟ್ಟಿದ್ದೀವಿ ನಾವು. ಹಂಗಾಗಿ ಈ ಸಾರಿ ಮಿಸ್ ಆಗಿದೆ. ನಾನು ನೋಡಿದೆ, ನನ್ನ ಪಟ್ಟಿನ ನೋಡಿದೆ, ಮಾಧ್ಯಮ ಅಕಾಡೆಮಿಗೆ ಒಂದೆರಡು ವರ್ಷದಿಂದ ಸಿಕ್ಕಿಲ್ಲ. ನೆಕ್ಸ್ಟ್ ಚಾಮರಾಜನಗರಕ್ಕೆ ನಾನೇ ರೆಕಮೆಂಡ್ ಮಾಡ್ತೀನಿ, ಒಳ್ಳೆ ಪತ್ರಕರ್ತರಿಗೆ ಸಿಕ್ಲಿ ಅವಾರ್ಡ್ ಅಂತ ಅಂದ್ಬಿಟ್ಟು ಹೇಳಿ. ಇನ್ನೊಂದು, ನೀವು ಯಾವ ಕಾರಣಕ್ಕೂ ಏನು ಇಷ್ಟು ದಿನ ನಡ್ಕೊಂಡ್ ಬಂದಿದ್ರಿ ಅದೇ ತರ ಒಗ್ಗಟ್ಟಿನಿಂದ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಎಲ್ಲ ಸಂಘಟನೆಗಳಿರ್ಬೋದು, ಯಾಕಂದ್ರೆ ಚಾಮರಾಜನಗರದಲ್ಲಿ ಬಹಳ ದೊಡ್ಡ ಸಮಸ್ಯೆಗಳಿದ್ದಾವೆ ಇವತ್ತು. ಆ ಸಮಸ್ಯೆಗಳನ್ನೆಲ್ಲ ನೀವು ಪ್ರೆಸೆಂಟ್ ಮಾಡಬೇಕು ಅಂತಂದ್ರೆ ಪತ್ರಕರ್ತರಿಂದ ಮಾತ್ರ ಸಾಧ್ಯ. ಹಂಗಾಗಿ ಪತ್ರಕರ್ತರು ಎಲ್ಲರನ್ನೂ ವಿಶ್ವಾಸ ತಗೊಬೇಕು. ಎಲ್ಲರನ್ನೂ ವಿಶ್ವಾಸ ತಗೊಂಡು ನೀವು ಇಡೀ ಚಾಮರಾಜನಗರ ಜಿಲ್ಲೆ ಮತ್ತು ಗೋಪಿನಾಥಮಿಂದ ಹಿಡಿದು ಈ ಕಡೆ ಮದ್ದೂರ್ವರೆಗೂ, ಏನು ಗುಂಡ್ಲುಪೇಟೆ ಬಾರ್ಡರ್ವರೆಗೂ ಯಾವ ಸಂಘಟನೆಗಳು, ಯಾಕಂದ್ರೆ ಇವರೆಲ್ಲ ಹೋರಾಟ. ನೀವು ಮೊನ್ನೆ ಪ್ರೆಸ್ನವ್ರು ಎಷ್ಟು ಜನ ಇದ್ರು ಏನೋ ಗೊತ್ತಿಲ್ಲ, ಮೀಟಿಂಗ್ ನಡೆದಾಗ ರೈತ ಸಂಘದವರು ಕೇಳ್ತಾ ಇದ್ದಂತ ಪ್ರಶ್ನೆಗಳಿಗೆ ಮಂತ್ರಿಗಳ ಹತ್ರ ಉತ್ತರನೇ ಇರಲಿಲ್ಲ. ಬಹಳಷ್ಟು ಮಂತ್ರಿಗಳ ಹತ್ರ ಬಹಳ ಸೀರಿಯಸ್ ಆದಂತ ಪ್ರಶ್ನೆಗಳನ್ನ ಉದ್ಭವ. ಆದ್ರೆ ಪತ್ರಕರ್ತರು ಅಂತ ಇಶ್ಯೂಗಳನ್ನ ಇಟ್ಕೊಂಡು ನೀವು ಮಾಡ್ಬೇಕಾಗುತ್ತೆ. ಆಮೇಲೆ ಪತ್ರಕರ್ತರ ಸಂಘದಿಂದ ಪ್ರವಾಸಗಳು ಹೋಗೋದು ಇದೆಲ್ಲ ಬಿಟ್ಬಿಡಿ. ಪ್ರವಾಸ ಹೋಗ್ಬೇಕು ಬನ್ನಿ ಅಂತ ನಾನು ನೋಡಿದ್ದೀನಿ. ಒಂದೆರಡು ತಾಲೂಕಲ್ಲಿ ಮೊನ್ನೆ ನೋಡಿದೆ, ಟೂರ್ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಎಲ್ಲರ ಹತ್ರ ಹೋಗಿ ವಸೂಲಿ ಮಾಡ್ಬಿಟ್ಟಿದ್ದಾರೆ. ಅವೆಲ್ಲ ಮಾಡಕ್ ಹೋಗ್ಬೇಡಿ, ಗೌರವ ಹೋಗುತ್ತೆ. ಯಾಕಂದ್ರೆ ನಾವು ಶಕ್ತಿ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಕೊಟ್ಟಿರೋದು ವಿರೋಧ ಮಾಡೋರು, ನಾವೇ ಟೂರ್ ಹೋಗ್ಬೇಕಂತ ದುಡ್ಡು ಕೇಳೋದಿದೆಯಲ್ಲ, ಅದು ಬಹಳ ತಪ್ಪಾಗುತ್ತೆ.
MLC ಮಾಡಿರೋದು ನಿಜವಾಗ್ಲೂ ಎಲ್ಲರೂ ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಸುಮ್ಮನೆ ನಾವು ಭಾಷಣ ಮಾಡುವಾಗ ರಾಜಕೀಯದವರು ಎಲ್ಲಾನು ಗುರುತಿಸ್ತೀವಿ, ಎಲ್ಲಾನು ಮಾಡ್ತೀವಿ ಅಂತೀವಿ, ಬಟ್ ಪಕ್ಷ ಏನ್ ಮಾಡಿದೆ ಅನ್ನೋದು ಭಾರಿ ಮುಖ್ಯ ಆಗ್ತದೆ. ಸೊ ಖಂಡಿತವಾಗ್ಲೂ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಅಂಶಿ ಪ್ರಸನ್ನ ಕುಮಾರ್ ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೀನಿ. ಯಾಕಂದ್ರೆ ನಮ್ಮ ತಂದೆ ಕಾಲದಿಂದನೂ ಅವರು ನಮ್ಮ ತಂದೆಯವರು ಚೆನ್ನಾಗಿ ಪರಿಚಯ ಇದ್ರು. ಅವರು ಕೂಡ ಭಾರಿ ಸಿಂಪಲ್ ಆಗಿರೋಂಥ ಒಬ್ಬ ಪತ್ರಕರ್ತರಾಗಿ ಇವತ್ತು ಅವರಿಗೆ ಸರ್ಕಾರ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ. ನಾನು ಅವರಿಗೆ ಈ ಮುಖಾಂತರ ಅಭಿನಂದನೆಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, ಜೊತೆಗೆ ಇವತ್ತೇನು ಬಹುಶಃ ಎಲ್ಲ ಹೇಳ್ದಂಗೆ ಒಂದು ಯಾವುದೇ ಒಂದು ಸೇಯಿಂಗ್ ಇದೆ, "Pen is mightier than the sword" ಅಂತ. ಸೊ ಬರ್ದಾಗ ಬರೆಯೋಂಥದಕ್ಕೆ ಭಾರಿ ಪ್ರಾಮುಖ್ಯತೆ ಕೊಡ್ತೀವಿ ಆ ಕತ್ತಿಗಿಂತ ಅಂತ. ಸೊ ಹಂಗಾಗಿ ಖಂಡಿತವಾಗ್ಲೂ ಬರೆಯೋ ಬರವಣಿಗೆಯಲ್ಲಿ ತುಂಬಾ ಅಡಗಿರ್ತದೆ. ಯಾಕಂದ್ರೆ ನಾವು ಇವತ್ತು ನೋಡ್ತಿದ್ದೀವಿ, ಮೊನ್ನೆ ನನ್ನ ಬಗ್ಗೆ ಟೀಕೆ ಮಾಡೋ ಟೈಮಲ್ಲಿ ಯಾರೋ ಪುಂಡ್ರು ಪೋಖ್ರಿಗಳ ಮಾತು ಕೇಳಿ ಆರ್ಕೆಸ್ಟ್ರಾ ಮಾಡಿದ್ರು MLA ಅವರು ಅಂತ ನಮ್ಮೆಲ್ಲರ ಕಡೆಯಿಂದ ಒಂದು ಚರ್ಚೆ ಆಗಿದೆ. ಆ ಪುಂಡ್ರು ಪೋಖ್ರಿಗಳ ಬಗ್ಗೆ ಇವರು ಚರ್ಚೆ ಮಾಡಿ ವಿರೋಧ ಪಕ್ಷದವರಿಗೆ ಆ ಒಂದು ನಮ್ಮ ತಾಲೂಕಲ್ಲಿ ನನಗೆ ನನ್ನ ವಿಶೇಷವಾಗಿ ನಮ್ಮ ತಾಲೂಕು ಬಂದಾಗ ನಮ್ಮ ತಂದೆಯವರಿದ್ದಾಗಂತೂ ನಾವು ರಾಜಕೀಯ ಮಾಡಲಿಲ್ಲ. ಬಟ್ ನಮ್ಮ ತಂದೆಯವರು ತೀರೋದ್ಮೇಲೆ ಬದಲಾದ ಪರಿಸ್ಥಿತಿ, ನಮ್ಮ ತಾಯಿಯವರು ಶಾಸಕರಾದರು, ಸಚಿವರಾದರು. ಬಟ್ ಅವರ ಆರೋಗ್ಯದ ಒಂದು ಸಮಸ್ಯೆ ಕಾಡೋದ್ರಿಂದ ಆಮೇಲೆ 18ರಲ್ಲಿ ಚುನಾವಣೆಯಲ್ಲಿ ಪರಾಭವಗೊಂಡ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಈಗಿನ ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ರಾಜಕೀಯ ಮಾಡ್ಬೇಕಂತ ಬಂತು. ಮಾಡಿ 23ಕ್ಕೆ ಚುನಾವಣೆಯಲ್ಲಿ ನಾನು ಜಯಶೀಲರಾದ್ಮೇಲೆ ನಮ್ಮ ತಾಲೂಕಲ್ಲಿ ಮುಂಚೆ ನಮ್ಮ ತಂದೆಯವರು ಬದುಕಿದ್ರ ಕಾಲದಿಂದನೂ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮನ ಗಣಪತಿ ಹಬ್ಬದ ಸಮಯದಲ್ಲಿ ಮಾಡ್ಕೊಂಡ್ ಬರ್ತಿದ್ರು. ಈಗ ಏನಾಗಿದೆ, ಅದು ಮಾಡಿದಂತ ಸಮಯದಲ್ಲಿ ಹುಲಿ ದಾಳಿಗಳಾಗ್ತಿತ್ತು, ಜೊತೆಗೆ ಒಂದು ಕೆರೆ ನೀರಿನ ವಿಚಾರ ತುಂಬಾ ಚರ್ಚೆ ಆಗ್ತಿರೋಂಥ ವಿಚಾರ ಆಗಿದೆ. ಅವೆರಡು ಬಿಟ್ಟು MLA ಅವರು ಕಾರ್ಯಕ್ರಮ ಮಾಡಿದ್ರು ಅನ್ನೋದೇ ಒಂದು ದೊಡ್ಡ ಪತ್ರಿಕೆಗಳಲ್ಲಿ ಬಂದಂತ ವಿಚಾರ. ಯಾಕಂದ್ರೆ ನಾವು ಇರ್ಬೋದು ಸಮಸ್ಯೆಗಳಿದಾವೆ, ಇಲ್ಲ ಅಂತ ಹೇಳಲ್ಲ. ನಾನು ವೈಯಕ್ತಿಕವಾಗಿ ನೀರು ನಿಲ್ಸಿಲ್ಲ ಅಥವಾ ನೀರ್ನ ಬಿಡಬೇಡಿ ಅಂತ ಯಾರಿಗೂ ಹೇಳಿಲ್ಲ. ಮೋಟ್ರ್ ಕೆಟ್ಟೋದಂತ ಸಮಯದಲ್ಲಿ ಅದು ರಿಪೇರಿ ಆಗಕ್ಕೆ ಅದರ ಸಮಯ ತಗೊಳ್ತದೆ.
ಮಾನ್ಯ ವಿರೋಧ ಪಕ್ಷದವ್ರು ಯಾರ್ಯಾರು ಬಂದಿದ್ರು ನಮ್ಮ ತಾಲೂಕಿಗೆ, ಬಹುಶಃ ಗುಂಡ್ಲುಪೇಟೆ ಪುಣ್ಯ ಅನ್ಸ್ತದೆ, ಎಲ್ಲರೂ ಹುಡ್ಕೊಂಡ್ ಬಂದಾರೆ ಮೋಟ್ರನ್ನ. ಆದ್ರೆ ಮೋಟ್ರನ್ನೇ ನೋಡಕ್ ಹೋಗ್ಲಿಲ್ಲ ಅವ್ರು. ಅವ್ರ ಸ್ಪಾಟ್ ಅವ್ರು ಏನು ಅವ್ರು ನಡಿಬೇಕು, ಒಂದು ನಾಟಕ ಮಾಡ್ಬೇಕು, ಮಾಡಿ ಹೋದ್ರು. ಸೊ ಹಂಗಾಗಿ ಆ ವಿಚಾರಗಳನ್ನೇ ಅರ್ಥ ಮಾಡ್ಕೊಳ್ಳಿರೋಂಥ ಟೀಕೆಗಳು ಬಂದಾಗ ನಾವು ಏನು ಮಾಡ್ಲಿಕ್ಕೆ ಆಗಲ್ಲ. ನನ್ ಕೇಳಿದ್ರು, ಏನ್ ಮಾಡಿದ್ರು, ಏನ್ ಹಿಂಗ ಹೇಳಿದ್ರಲ್ಲ, ಏನಾರು ಬರ್ತಾರೆ, ಏನಾರು ಹೇಳ್ಕೊಳ್ಳಿ, ಅವ್ರು ವಿರೋಧ ಪಕ್ಷದವ್ರು, ನಾವೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ಅವ್ರು ಜ್ಞಾಪಿಸ್ಕೊಳ್ಳೋಷ್ಟು ನಮಗೆ TRP ಜಾಸ್ತಿ ಆಗ್ತದೆ. 2018ರಿಂದ 23 ನನ್ನ ಬಗ್ಗೆ ಟೀಕೆ ಮಾಡಿ ಮಾಡಿ ಮಾಡಿನೇ TRP ನಂದು ಜಾಸ್ತಿ ಆಗಿದೆ ಗುಂಡ್ಲುಪೇಟೆ. ಮಾತೆತ್ತಿದ್ರೆ ಗಣೇಶ್ ಅವ್ರು ಎಕ್ಸು ಅಂದ್ರು, ಅವ್ರ ಅಪ್ಪ ಇದ್ದಾಗ ಏನ್ ಮಾಡ್ತಿದ್ರು ಅಂದ್ರು, ಅವ್ರ ಕೈ ಕಾಲು ಸರಿ ಇಲ್ಲ ಅಂದ್ರು, ಕೊನೆಗೆ ಜನನೇ ಅವರಿಗೆ ಉತ್ತರನು ಕೊಟ್ರು. ಹಂಗಾಗಿ ಇವತ್ತು ಪತ್ರಿಕೆ ಅನ್ನೋದು ಭಾರಿ ಒಂದ್ ದೊಡ್ಡ, ನಾ ಏನು ಪುಟ್ಟರಂಗ ಶೆಟ್ಟರು ಮಾತಾಡ್ತಾ ಹೇಳ್ದಂಗೆ ಅದೊಂದು ನಾಲ್ಕನೇ ಸ್ತಂಭ. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಏನೇ ಬರೆಯುವಾಗೂ ನೋಡ್ತಿರ್ತೀವಿ, ಕೆಲವು ಪೇಪರ್ಗಳಲ್ಲಿ ಹೆಡ್ಲೈನ್ಸ್ಗಳು ತುಂಬಾ ಶಾಕಿಂಗ್ ಆಗಿ ರೆಡ್ ಇಂಕ್ ಅಲ್ಲಿ ಬಂದಾಗ ಏನಪ್ಪಾ ಇದು ಇಷ್ಟು ದೊಡ್ಡ ಇದು ಅಂತ ಅನ್ಸ್ತದೆ. ಅದೇ ಸಮಯದಲ್ಲಿ ಕೆಲವು ನಡೀದೇ ಇರೋಂಥವು ಒಂದೊಂದ್ಸಲಿ ಬರ್ತವೆ. ಅದನ್ನೆಲ್ಲ ನಾವು ಸಮಾನವಾಗಿ ತಗೊಂಡು ನಮ್ಮ ಮನಸ್ಥಿತಿಯಲ್ಲಿ ಏನೇನಿದೆ ಅಂತ ಓದಿದ್ರೆ ಖಂಡಿತವಾಗ್ಲೂ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟಂಗೆ ಆಗ್ತದೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಖಂಡಿತವಾಗ್ಲೂ ಹೊಸ ಒಂದು.